ಪೆನ್ಡ್ರೈವ್ ವಿಚಾರವಾಗಿ ಕಾಂಗ್ರೆಸ್ ನಾಯಕರು ಹಾಗೂ ದೋಸ್ತಿ ನಾಯಕರ ನಡುವಿನ ವಾಗ್ಯುದ್ಧ ಇನ್ನೂ ಕೂಡ ಮುಂದುವರೆದಿದೆ. ಅದರಲ್ಲೂ ಕೂಡ ಬಿಜೆಪಿ ನಾಯಕರ ಮನೆ ಮೇಲೆ SIT ದಾಳಿಯನ್ನು ಖಂಡಿಸಿ ಆರ್ ಅಶೋಕ್ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿದ್ರು. ಪ್ರಮುಖವಾಗಿ ಕಾಂಗ್ರೆಸ್ನ ಹೈಕಮಾಂಡ್ ನೇತೃತ್ವದಲ್ಲೇ ಅಥವಾ ಅವರ ಮಾನಿಟರಿಂಗಲ್ಲೇ ಸಂಪೂರ್ಣ ತನಿಖೆ ನಡೀತಾ ಇದೆ ಅಂತ ಆರೋಪ ಮಾಡಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ದೋಸ್ತಿ ನಾಯಕರು ಹಾಗೂ ಕಾಂಗ್ರೆಸ್ ನಾಯಕರ ನಡುವೆ ಯಾವ ರೀತಿ ಫೈಟ್ ಇತ್ತು ನೋಡೋಣ ಬನ್ನಿ.
ಆ ದೊಡ್ಡ ತಿಮಿಂಗ್ಲ ಸರ್ಕಾರದಲ್ಲೇ ಇದ್ದಾಗ.
ಹೇಳಿಬಿಟ್ರೆ ಮುಗ್ದೇ ಹೋಗ್ತದೆ. ತಿಮಿಂಗ್ಲ ಯಾರು ಅಂತ.
ಯಾರು ಬೇಕು ಅವ್ರು ಹಿಡಿದು ಪಡೆದು ಎಲ್ಲರನ್ನೂ ತಂದು ಒಳಗೆ ಹಾಕಿ ಅವರೇನು ನುಂಗ್ಕೊಳ್ಳಿ.
ಬಡ್ತಿನೋ ತೀರ್ಮಾನ ಮಾಡಬೇಕಾಗಿರೋದು ದೇವೇಗೌಡರು ಅವ್ರ ಕುಟುಂಬದವರು.
ನ್ಯಾಯಾಲಯಕ್ಕೆ ತಲೆಬಾಗಿದ್ದೀನಿ. ಏನೇ ನಾನು ತಪ್ಪು ಮಾಡಿಲ್ಲ, ಎಲ್ಲ ದೇವ್ರಿಗೆ ಬಿಟ್ಟಿದ್ದೀನಿ.
ಹಾಸನ ಪೆನ್ಡ್ರೈವ್ ಪ್ರಕರಣದ ತನಿಖೆ ವಿಚಾರದಲ್ಲಿ ಕಾಂಗ್ರೆಸ್ ದೋಸ್ತಿ ನಾಯಕರ ಮಧ್ಯೆ ಬಡಿದಾಟ ಜೋರಾಗಿದೆ. ನಿನ್ನೆಯಷ್ಟೇ ಬಿಜೆಪಿ ಮಾಜಿ ಶಾಸಕ ಪ್ರೀತಂಗೌಡ ಆಪ್ತರ ಮೇಲೆ ದಾಳಿ ಮಾಡಲಾಗಿತ್ತು. ಎಸ್ಐಟಿ ಅಧಿಕಾರಿಗಳು ದಾಳಿ ಮಾಡಿ ಪರಿಶೀಲನೆ ನಡೆಸಿದ್ರು. ಇದು ರಾಜಕೀಯವಾಗಿ ತಿರುಗಿದೆ. ಬರೀ ಬಿಜೆಪಿಯವರ ಮೇಲೆಯೇ ಯಾಕೆ ದಾಳಿ ಮಾಡ್ತಿದ್ದಾರೆ ಅಂತ ಬಿಜೆಪಿ ನಾಯಕರು ಕೌಂಟರ್ ಅಟ್ಯಾಕ್ ಮಾಡ್ತಿದ್ದಾರೆ. ಪ್ರೀತಂಗೌಡ ಆಪ್ತರ ಮನೆ ಮೇಲೆ ದಾಳಿಗೆ ಬಿಜೆಪಿ ಖಂಡನೆ. ಕೈ ನಾಯಕರ ಬಳಿ ವಿಡಿಯೋ ಇಲ್ವಾ? ಆರ್ ಅಶೋಕ್ ಕಿಡಿ. ಬಿಜೆಪಿ ಮಾಜಿ ಶಾಸಕ ಪ್ರೀತಂಗೌಡ ಆಪ್ತರ ಮನೆ ಮೇಲೆ ದಾಳಿಗೆ ಬಿಜೆಪಿ ನಾಯಕರು ಖಂಡಿಸಿದ್ದಾರೆ. ಹಾಗಿದ್ರೆ ಕಾಂಗ್ರೆಸ್ ಕಾರ್ಯಕರ್ತರ ಬಳಿ ವಿಡಿಯೋ ಇಲ್ವಾ? ಪರಿಶೀಲನೆ ಮಾಡಿ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಇಷ್ಟೇ ಅಲ್ಲ, ಸುರ್ಜೇವಾಲಾ ಮಟ್ಟದಲ್ಲೂ ಮಾನಿಟರ್ ಆಗ್ತಿದೆ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ.
ಹಾಸನದಲ್ಲಿ ಎಲ್ಲ ಕಡೆ ಹಂಚಿದ್ದಾರೆ ಅಂದರೆ BJP ಕಾರ್ಯಕರ್ತರಿಗೂ ಹೋಗಿರ್ತತೆ. ಬರೀ BJPಯವ್ರನ್ನ ಯಾಕೆ JD ಹಂಗಾರೆ ಕಾಂಗ್ರೆಸ್ ಕಾರ್ಯಕರ್ತರ ಹತ್ರ ಯಾರೂ ಹೋಗೇ ಇಲ್ವಾಗಾರೆ? ಕಾಂಗ್ರೆಸ್ ಕಾರ್ಯಕರ್ತರ ಮೊಬೈಲಲ್ಲಿ ಒಂದು ಇಲ್ವಾಗಾರೆ? ಇರ್ರೆ ಚೆಕ್ ಮಾಡಬೇಕಲ್ಲ, ಒಬ್ಬರನ್ನ ಯಾಕೆ ಚೆಕ್ ಮಾಡಿದಾರೆ? ಅವ್ರ ಮೊಬೈಲ್ಗಳು ಚೆಕ್ ಮಾಡಿ. ಕಾಂಗ್ರೆಸ್ ಕಾರ್ಯಕರ್ತರ ಮೊಬೈಲ್ ಇದಕ್ಕಿಂತ ಜಾಸ್ತಿ ಇರಬೇಕಲ್ಲ, ಫಸ್ಟ್ ಕಾಂಗ್ರೆಸ್ ಅವ್ರಿಗೆ ಹೋಗಿರ್ಬೇಕದು. ಕಾಂಗ್ರೆಸ್ ಕಾರ್ಯಕರ್ತರನ್ನ ಚೆಕ್ ಮಾಡ್ತಾ ಇಲ್ಲ ನೀವು, ಅದನ್ನು BJP ಕಾರ್ಯಕರ್ತರ ಮೇಲೆ ಒರೆಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಪ್ರೀತಮ್ ಹೇಳಿದನಲ್ಲ, ಹಾಸನದಲ್ಲಿ 1 ಲಕ್ಷ ಜನಕ್ಕೂ ಮೇಲ್ಪಟ್ಟು ಹೋಗಿದೆ ಅಂತ. ಹಂಗಾರೆ ಕಾಂಗ್ರೆಸ್ ಅವರು ಅದಕ್ಕೆ BJPಗಿಂತ ಜಾಸ್ತಿ ಕಾಂಗ್ರೆಸ್ ಅವ್ರಿಗೆ ಫಸ್ಟ್ ಹೋಗಿರ್ತೈತೆ. ಅವ್ರನ್ನ ಎಷ್ಟು ಜನನ ಅರೆಸ್ಟ್ ಮಾಡಿದ್ದೀರಾ? ಅವ್ರನ್ನ ಎಷ್ಟು ಜನ ಬಂಧಿಸಿದ್ದೀರಾ? ಅವ್ರ ಮನೆ ಎಷ್ಟು ರೈಡ್ ಮಾಡಿದ್ದೀರಾ? ಒಂದೂ ಇಲ್ಲ. ಅಂದರೆ ಇದೆಲ್ಲ ಪ್ರೀ ಪ್ಲ್ಯಾನ್ಡ್. ಇದು ಕಾಂಗ್ರೆಸ್ನವರ ಮಾಸ್ಟರ್ ಪ್ಲ್ಯಾನ್ ಇದೆಲ್ಲ. ಈ ಮಾಸ್ಟರ್ ಪ್ಲ್ಯಾನು ದೊಡ್ಡ ಹಂತದಲ್ಲಿ ಕಾಂಗ್ರೆಸ್ಸಲ್ಲಿ ಮಡಿತಾ ಇದ್ದಾರೆ. ಕೇಂದ್ರದ ಲೆವೆಲ್ ಸುರ್ಜೇವಾಲಾ ಇದ್ದಾರಲ್ಲ, ಆ ಲೆವೆಲಲ್ಲಿ ಪ್ರತಿನಿತ್ಯ ಈ SITನ ಮಾನಿಟರ್ ಮಾಡ್ತಾ ಇದ್ದಾರೆ.
ಮತ್ತೊಂದೆಡೆ ತಿಮಿಂಗಲ ವಾರ್ ಕೂಡ ಜೋರಾಗಿಯೇ ನಡೆಯುತ್ತಿದೆ. ಸರ್ಕಾರದಲ್ಲೇ ದೊಡ್ಡ ತಿಮಿಂಗಲ ಇದೆ ಅಂತ ಕುಮಾರಸ್ವಾಮಿ ನಿನ್ನೆಯಷ್ಟೇ ಬಾಂಬ್ ಸಿಡಿಸಿದ್ರು. ಇದಕ್ಕೆ ಕಾಂಗ್ರೆಸ್ ನಾಯಕರು ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಮಾತನಾಡಿ, ತಿಮಿಂಗಲ ಅನ್ನೋದು ಯಾರೆಂದು ಹೇಳಿದ್ರೆ ಮುಗಿದೇ ಹೋಗುತ್ತಲ್ವಾ ಅಂದ್ರು.
ಅಲ್ಲ, ನೀವು 4 ಜನ ಒರಿಜಿನಲ್ ಯಾರಿದ್ದಾರೆ ಪೆನ್ ಡ್ರೈವ್ ಬಿಟ್ಟವರು ನಡೆಸ, ಅದರಲ್ಲಿ ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿನೂ ಇದ್ದಾನಲ್ಲಿ. ಯಾವ ಹೋಟೆಲ್ ಕೂತಿದ್ರು, ಯಾವ ಹೋಟೆಲ್ ಕೂತ್ಕೊಂಡು ಯಾವ್ಯಾವ ಸೀಕ್ವೆನ್ಸ್ನ ರೆಡಿ ಮಾಡ್ಕೊಂಡು ಬಿಡಬೇಕು ಅಂತ ತೀರ್ಮಾನ ಮಾಡಿದ್ರು. ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿನೂ ಸೇರ್ಕೊಂಡಿದ್ದಾನೆ ಅದರಲ್ಲಿ. ಈ ದೊಡ್ಡ ತಿಮಿಂಗಲ ಅಂದ್ರಲ್ಲ, ಆ ತಿಮಿಂಗಲ ಹಿಡಿದ್ರೆ ನಿಮಗೆಲ್ಲ ಹೊರಗೆ ಬರ್ತದೆ. ಆ ತಿಮಿಂಗಲ ಇಟ್ಕೊಂಬಿಟ್ಟು ಸಣ್ಣ ತಿಮಿಂಗಲ ಎಲ್ಲಿ ಹಿಡಿಯೋಕ್ಕಾಯ್ತದೆ ನೀವು? ಆ ದೊಡ್ಡ ತಿಮಿಂಗಲ ಎಲ್ಲ ಹಿಂದಾಕಿದೆಯಲ್ಲ,
ದೊಡ್ಡ ತಿಮಿಂಗಿಲ ಸರ್ಕಾರದ ಭಾಗ ಆಗಿದೆಯಾ?
ಅದರಿಂದಲೇ ಅದಕ್ಕೆ ಹೇಳ್ತಾ ಇರೋದು ನಾನು. ಆ ದೊಡ್ಡ ತಿಮಿಂಗಲ ಸರ್ಕಾರದಲ್ಲೇ ಇದ್ದಾಗ ಎಲ್ಲಿ ಹಿಡಿತೀರಿ ನೀವು ದೊಡ್ಡ ತಿಮಿಂಗಲನ?
ಅದೇ ಗೊತ್ತಿದ್ರೆ ಹೇಳ್ಬೋದಲ್ಲ, ಹೇಳಿಬಿಟ್ರೆ ಮುಗ್ದೇ ಹೋಗ್ತದೆ. ತಿಮಿಂಗಿಲ ಯಾರು ಅಂತ ಅವರೇ ಹೇಳಿಬಿಟ್ರೆ ಇದೆಲ್ಲ ಮುಗ್ದೇ ಹೋಗುತ್ತೆ. ಗೊತ್ತಿದ್ರೆ ಅವ್ರಿಗೆ ತಿಮಿಂಗಿಲ ಇದ್ದಾರೆ ಅಂತ ಗೊತ್ತಿದೆ ಅವರಿಗೆ, ಅದನ್ನು ಹೇಳದೇ ಇರೋದೇ ದೊಡ್ಡ ತಪ್ಪಲ್ವಾ?
ಕುಮಾರಸ್ವಾಮಿ ತಿಮಿಂಗಲ ಮಾತಿಗೆ ನಿನ್ನೆಯಷ್ಟೇ ಡಿಸಿಎಂ ಡಿಕೆ ಶಿವಕುಮಾರ್ ಉತ್ತರ ಕೊಟ್ಟಿದ್ರು. ಅವರು ಯಾರನ್ನ ಬೇಕಾದ್ರೂ ಹಿಡಿದು ಬಡಿದು ನುಂಗಿಕೊಳ್ಳಲಿ ಅಂತಿದ್ರು. ಇದಕ್ಕೆ ಅಶೋಕ್ ತಮ್ಮದೇ ಧಾಟಿಯಲ್ಲಿ ತಿರುಗೇಟು ಕೊಟ್ಟಿದ್ದಾರೆ. ಬಡಿದು ತಿನ್ನೋದನ್ನ ದೇವೇಗೌಡರು ಮತ್ತು ಕುಟುಂಬದವರು ತೀರ್ಮಾನಿಸ್ತಾರೆ ಅಂತ ಹೇಳಿದ್ರು.
ಯಾರ್ಯಾರು ಬೇಕೋ ಅವ್ರು ಹಿಡಿದು ಪಡೆದು ಎಲ್ಲರನ್ನೂ ತಂದು ಒಳಗೆ ಹಾಕಿ ಅವರೇನು ನುಂಗ್ಕೊಳ್ಳಿ, ನುಂಗ್ಕೊಳ್ಳಿ. ನಾನೇನು ಬರೀ ಎಕ್ಸಿಬಿಟ್ರು, ನಾನು ಡೈರೆಕ್ಟ್ರು ಅಲ್ಲ, ಪ್ರೊಡ್ಯೂಸ್ ಅಲ್ಲ. I am an exhibitor, theatre exhibitor ನಾನು.
ಇಲ್ಲ, ಸಮುದ್ರದಲ್ಲಿ ಇದ್ರೂ ಕೂಡ ಒಂದಲ್ಲ ಒಂದು ಸರಿ ಆಕ್ಸಿಜನ್ಗೋಸ್ಕರ ಮೇಲೆ ಬಂದೇ ಬರ್ತೈತಲ್ಲ, ಅವಾಗ ಗೊತ್ತಾಗ್ತೈತೆ. ಆಕ್ಸಿಜನ್ಗೆ ಬಂದಾಗ ಮೇಲೆ ಬಂದಾಗ ತಿಮಿಂಗಿಲ ಯಾವ ತಿಮಿಂಗಿಲ, ಅದು ಕಾಂಗ್ರೆಸ್ಸಾ JDS ಅಂತ ಗೊತ್ತಾಗ್ತದೆ. ಸ್ಪಷ್ಟವಾಗಿ ಇದರಿಂದ ಇರುವಂಥದ್ದು ಕುಮಾರಸ್ವಾಮಿಯವರು ಹೇಳಿದ್ದಾರೆ, ದೊಡ್ಡ ತಿಮಿಂಗಲ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ DK Shivakumar ಅವರು ಹೇಳಿದ್ದಾರೆ, ತಿಮಿಂಗಲನ ಬಡಿದು ತಿನ್ನಲಿ ಅಂತೇಳಿ. ಅದನ್ನು ತೀರ್ಮಾನ ಮಾಡಬೇಕು, ಬಡ್ದು ತಿನ್ನೋದು ತೀರ್ಮಾನ ಮಾಡಬೇಕಾಗಿರೋದು ದೇವೇಗೌಡರು ಅವ್ರ ಕುಟುಂಬದವರು, ನಾವಲ್ಲ. ಅದನ್ನು ಅವ್ರು ದೇವೇಗೌಡರು ಅವ್ರು ಬಡ್ದು ತಿನ್ಬೇಕಾ ಏನು ಮಾಡಬೇಕು ಅದನ್ನು ಅವ್ರು ತೀರ್ಮಾನ ಮಾಡ್ತಾರೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಒಂದ್ ಕಡೆ ತಿಮಿಂಗಲ ಟಾಕ್ ವಾರ್ ಜೋರಾಗಿದ್ರೆ, ಇತ್ತ ಪ್ರಜ್ವಲ್ ಪ್ರಕರಣಕ್ಕೆ ಪ್ರತಿಕ್ರಿಯೆ ನೀಡಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ ದೇವೇಗೌಡರ ಕುಟುಂಬಕ್ಕೆ ಹೀಗಾಗ್ಬಾರ್ದಿತ್ತು ಅಂತ ಹೇಳಿದ್ರು. ಈ ಮಾತಿಗೆ ಕುಟುಕಿದ ಆರ್ ಅಶೋಕ್ ಕಿಂಡಲ್ ಮಾಡೋಕೆ ಹೀಗೆಲ್ಲ ಮಾತನಾಡ್ತಿದ್ದಾರೆ ಅಂತ ಗರಂ ಆದ್ರು.
ಒಂದು ದೊಡ್ಡ ಕುಟುಂಬ ಇವೆಲ್ಲ ಆಗಬಾರ್ದು ಅಂತ ನನಗೂ I feel sorry for it. ಅವ್ರಿಗೆ ನಮ್ಮ ಮೇಲೆ ಏನಾದ್ರು ಬಯಸ್ಕೊಳ್ಳಿ, ನನಗೆ ಯಾವ ಕಾರಣಕ್ಕೂ ಕೆಟ್ಟ ಬಯಸೋನಲ್ಲ, ನನಗೆ ಅವಶ್ಯಕತೆಯೂ ಇಲ್ಲ. I believe in law of nature, ಪ್ರಕೃತಿ ನಿಯಮ ಅಂತಿದೆ, ನಾನು ಅನುಭವಿಸಿರೋನು.
ನಾನು ಅನುಭವಿಸಿರೋನು, ರಾಜಕಾರಣದಲ್ಲಿ ಷಡ್ಯಂತ್ರ ಅನುಭವಿಸಿರೋನು. ನಾನು ಎಷ್ಟು ಗಟ್ಟಿಯಾಗಿದ್ದೀನಿ, ಎಷ್ಟು ಧೈರ್ಯವಾಗಿದ್ದೀನಿ, ಎಷ್ಟು ಆತ್ಮವಿಶ್ವಾಸದಿಂದ ಇದ್ದೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತಿದೆ.
ಅದು ಇನ್ಸಲ್ಟ್ ಮಾಡೋಕ್ಕೆ, ಆ ಕಿಂಡ್ಲು ಮಾಡೋಕ್ಕೆ ಹಂಗೆ ಹೇಳ್ತಾ ಇರೋದು ಅಷ್ಟೇ, ಪ್ರಾಮಾಣಿಕವಾಗಲ್ಲ. ಅವ್ರು ಖುಷಿ ಪಟ್ಟಿದ್ದಾರೆ. ರೇವಣ್ಣ ಹೋದಾಗ ಭಾಳ ಖುಷಿ ಪಟ್ಟಿರೋರು ಅಂದರೆ ಕಾಂಗ್ರೆಸ್ ಅವರೇ. ಅವ್ರು ಕಿಂಡ್ಲು ಮಾಡೋಕ್ಕೆ ಈ ಥರದ್ದೆಲ್ಲ ಹೇಳಿಕೆಗಳನ್ನು ಕೊಡ್ತಾರೆ ಅಷ್ಟೇ.
ನಿನ್ನೆ ಮಧ್ಯಾಹ್ನ ಜೈಲಿಂದ ಹೊರಬಂದ HD Revanna ಬೆಂಗಳೂರಿನ 2 ದೇವಸ್ಥಾನಗಳಿಗೆ ಭೇಟಿ ನೀಡಿದ್ರು. ಸಂಜೆ ಚಾಮುಂಡಿ ಬೆಟ್ಟಕ್ಕೂ ಹೋಗಿ ದರ್ಶನ ಪಡೆದಿದ್ರು. ಹೀಗೆ ದೇವರ ಮೊರೆ ಹೋಗಿರೋ ರೇವಣ್ಣ ಜೊತೆ ಜೊತೆಗೆ ಕಾನೂನು ಹೋರಾಟವನ್ನೂ ಮುಂದುವರೆಸಿದ್ದಾರೆ. ಈ ವೇಳೆ TV9 ಜೊತೆ ಮಾತನಾಡಿರೋ ರೇವಣ್ಣ, ನಾನೇನು ತಪ್ಪು ಮಾಡಿಲ್ಲ, ಎಲ್ಲ ದೇವರಿಗೆ ಬಿಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ಷಡ್ಯಂತ್ರದ ಬಗ್ಗೆ ಮಾತನಾಡಲ್ಲ ಎಂದಿದ್ದಾರೆ.
ನಾನು ಎಲ್ಲೂ ಹೋಗೋದಿಲ್ಲ ಸರ್.
ಹಾಂ,
ಇವತ್ತು ನನ್ನ ಎಲ್ಲ ಜಿಲ್ಲೆಯ ರಾಜ್ಯ ಜನತೆಗೆ ಇಷ್ಟೇ, ಯಾವುದೇ ಥರ ಇವತ್ತು ಇದನ್ನು ಸಂಭ್ರಮ ಆಚರಣೆ ಮಾಡೋಕ್ಕೆ ಹೋಗಬೇಡಿ.
ಕೊಡ್ತಾರೆ. ಹಾಂ ಸರ್.
ಇವತ್ತು ನಾನು ನ್ಯಾಯಾಲಯಕ್ಕೆ ತಲಬಾಗಿದ್ದೀನಿ. ಏನೇ ನಾನು ತಪ್ಪು ಮಾಡಿಲ್ಲ, ಎಲ್ಲ ದೇವ್ರಿಗೆ ಬಿಟ್ಟಿದ್ದೀನಿ ನಾನು ಅಷ್ಟೇ.
ಹಾಂ ಸರ್.
ನಾನು ಇನ್ನೇನು ಹೇಳಲ್ಲ ಇವತ್ತು.
ಪ್ರಕರಣದಲ್ಲಿ ಷಡ್ಯಂತ್ರ ಆಗಿದೆ ಅಂತೇಳಿ ಒಂದಷ್ಟು ಆರೋಪ ಸರ್, ಷಡ್ಯಂತ್ರ ಆಗಿದೆ ಅಂತೇಳಿ.
ನಾನು ಅದೇನು ಹೇಳೋದಿಲ್ಲ, ಏನು ಹೇಳ.
ರೇವಣ್ಣ ತಪ್ಪು ಮಾಡದೆ ಶಿಕ್ಷೆ ಅನುಭವಿಸಿರೋದು ಅವರ ಮನಸ್ಸಿಗೆ ನೋವಾಗಿದೆ. ಇದು ಸಿಎಂ ಡಿಸಿಎಂಗೂ ಗೊತ್ತಿದೆ. ರೇವಣ್ಣರನ್ನ ಬಂಧಿಸಿದ್ದು ಸರಿಯಲ್ಲ ಎಂದು ಜೆಟಿಡಿ ಹೇಳಿದ್ದಾರೆ.
ರೇವಣ್ಣವರು ತಪ್ಪು ಮಾಡದೆ ಅವ್ರಿಗೆ ಆ ಒಂದು ಶಿಕ್ಷೆ ಅನುಭವಿಸಿದ್ದು ಅವ್ರ ಮನಸ್ಸಲ್ಲೂ ನೋವಿದೆ, ಜನಗಳಿಗೂ ಗೊತ್ತಿದೆ, ರಾಜಕಾರಣಿಗಳಿಗೂ ಕೂಡ ಗೊತ್ತಿದೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೂ ಕೂಡ ಗೊತ್ತಿಲ್ಲದೆ ಏನಿಲ್ಲ. ಗೊತ್ತಿದ್ರೂ ಕೂಡ ಈ SIT ಅವರು ಮೂಲಕ ಅವ್ರನ್ನ ಬಂಧನ ಮಾಡಿದ್ದು ಸರಿಯಲ್ಲ ಅಂತಕ್ಕಂಥ ಸಾರ್ವಜನಿಕವಾಗಿ ಅಭಿಪ್ರಾಯ ವ್ಯಕ್ತ ಆಗಿದೆ.
ಜಾಮೀನು ಸಿಕ್ಕ ಬಳಿಕ ದಳಪತಿಗಳು ಕೊಂಚ ರಿಲ್ಯಾಕ್ಸ್ ಆಗಿದ್ದಾರೆ. ವಕೀಲರ ಮೂಲಕ ಮುಂದಿನ ಕಾನೂನು ಹೋರಾಟದ ಬಗ್ಗೆ ಚರ್ಚೆ ನಡೆಸುತ್ತಿದ್ದಾರೆ. ಸುನೀಲ್, TV9, Bengaluru.